ಇಲ್ಲಿ ಸಿಗೋ ತರ ಮಟನ್ ನಾವು ಬೇರೆ ಕಡೆ ಎಲ್ಲೂ ಸಿಗೋದಿಲ್ಲ. ಪ್ರತಿ ಸಂಡೇ ಬಂದು ಇಲ್ಲಿ ತಗೊಂಡ್ ಹೋಗ್ತೀವಿ.
ರಾಮಣ್ಣ ಇಲ್ಲಿಂದ ಬಂದು ಒಂದು 6-7 ಕಿಲೋಮೀಟರ್ ಆಗುತ್ತೆ. ಅಲ್ಲಿಂದ ಬಂದು ಇಲ್ಲಿ ತಗೊಂಡು
ಅಲ್ಲಿಂದ ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ಬಂದಿರುವಂತದ್ದು ಲಕ್ಕಿ ಮಟನ್ ಸ್ಟಾಲ್ ಅಂದ್ಬಿಟ್ಟು. ಸೊ ಈ ವಿಡಿಯೋ ನಾನು ಆಲ್ರೆಡಿ ಮಾಡಿದ್ದೀನಿ. ಬಟ್ ಈಗ ಯಾಕೆ ಅಂತಂದ್ರೆ ಇವರು ಒಂದು ಹೊಸದಾಗಿ ಗುಡ್ಡೆ ಮಾಂಸವನ್ನ ಒಂದು ಕೊಡ್ತಾ ಇರುವಂತದ್ದು. ಏನು ಜನಗಳಿಗೆ ಗುಡ್ಡೆ ಮಾಂಸ ಅಂತಂದ್ರೆ ಏನೋ ಒಂದು ವಿಲೇಜ್ ರೀತಿ ತುಂಬಾ ಇಷ್ಟಪಡ್ತಾರೆ. ಸೊ ಹಾಗಾಗಿ ಇವರು ಒಂದು ಗುಡ್ಡೆ ಮಾಂಸವನ್ನ ಕೊಡ್ತಾ ಇರೋದು. ಸೊ ಯಾವ ತರ ಒಂದು ಗುಡ್ಡೆ ಮಾಂಸಕ್ಕೆ ಮಟನ್ ಎಲ್ಲ ಯಾವ ತರ ಇರುತ್ತೆ, ಅಂದ್ಮೇಲೆ ಬೇರೆ ಪಾರ್ಟ್ಗಳೆಲ್ಲ ಎಷ್ಟೆಷ್ಟು ಕೊಡ್ತಾರೆ, ಈಗ ಎಲ್ಲವನ್ನು ಈಗ ಓನರ್ ಇದ್ದಾರೆ, ಎಲ್ಲವನ್ನು ಕೇಳಿ ನಾನು ಹೇಳ್ತೀನಿ. ಬನ್ನಿ ಫ್ರೆಂಡ್ಸ್ ಹೋಗೋಣ.
ನಮಸ್ಕಾರ ಹೇಳಿ.
ಹೇಳಿ ಸರ್, ಇದು ಗುಡ್ಡೆ ಮಾಂಸ ಓಪನ್ ಮಾಡಿದೀರಾ ನೀವು ಶಾಪಲ್ಲಿ, ಯಾವ ತರ ಕಸ್ಟಮರ್ ರೆಸ್ಪಾನ್ಸ್ ಎಲ್ಲ ಇದೆ ತಿಳ್ಕೊಳ್ಳಿ.
ಅದು ನಾವು ಗುಡ್ಡೆ ಮಟನ್ ಓಪನ್ ಮಾಡಿ ಒಂದ್ ತಿಂಗಳಾಯ್ತು. ಬಟ್ ಇವೆಲ್ಲ ತಗೊಂಡಿದ್ದಾರಲ್ಲ, ಎಲ್ಲ ಹೇಳ್ತಾರೆ ಮಟನ್ ಚೆನ್ನಾಗಿದೆ, ಆಮೇಲೆ ನೀವು ಒಳ್ಳೆ ನೀಟಾಗಿ ಕ್ಲೀನಾಗಿ ಕೊಡ್ತಾ ಇದ್ದೀರಾ, ತಲೆ ಮಾಂಸ ಬೋಟಿ ಎಲ್ಲ ಹಾಕ್ತಾ ಇದ್ದೀರಾ, ಮಟನ್ ಟೇಸ್ಟ್ ಆಗಿದೆ, ನಾಟಿ ಮರಿ ನಾವೆಲ್ಲ ಕೊಡ್ತಾ ಇರೋದು. ಈಗ ಸುತ್ತಮುತ್ತ ಹಳ್ಳಿಗಳು ಕೂಡ ನಾವು ತರೋದು, ಯಾವ್ದು ನಾವೇನು ಫಾರಂ ಮರಿ ಎಲ್ಲ ಹೋಗಲ್ಲ. ಸುತ್ತಮುತ್ತ ಮಟನ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಇವತ್ತು ತೋರಿಸ್ತಾರಲ್ಲ ಮಟನ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಒಂದ್ ತಿಂಗಳಿಂದ ಮಾಡ್ತಾ ಇದ್ದೀವಿ. ಅದು ನಮ್ಗೆ ಗಿರಾಕಿಗಳೆಲ್ಲ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ, ಚೆನ್ನಾಗಿದೆ ಅಂದ್ಬಿಟ್ಟು ಅಂತ ನಮ್ಗೂ ಬಹಳ ಸಂತೋಷ ಆಗ್ತಾ ಇದೆ.
ಈಗ ಮೊದಲೇ ವಿಡಿಯೋದಲ್ಲಿ ನಾವು ಆಲ್ರೆಡಿ ತೋರಿಸ್ತೀವಿ ಒಂದು nati matan ಮಾಡಿದ್ದಾರೆ. ಬಟ್ ಈ ಒಂದು ಯೂಟ್ಯೂಬ್ ನೋಡ್ಕೊಂಡು ಏನಾದ್ರು ಒಂದು ಕಸ್ಟಮರ್ ಯಾವ ತರ ಒಂದು ಒಳ್ಳೆ ಮಟನ್ ಸಿಗ್ತಾ ಇದೆ ಅಂತ
ಇಲ್ಲ ಇಲ್ಲ, ನಮ್ಗೆ ಯಾವ ಒಂದ್ ಎರಡು ವಾರ ಮಾಡಿದ್ರು ಅವಾಗ ತಗೊಂಡೋಗ್ಬಿಟ್ಟು ಅವ್ರ ಪಾಪ ಕೆಲವ್ರು ಗೊತ್ತಿರ್ಲಿಲ್ಲ, ಬೇರೆ ಕಡೆ ನಾವು ಹೋಗ್ತಾ ಇದ್ದೋ, ನಮ್ಗೆ ಅಷ್ಟು ಚೆನ್ನಾಗಿರ್ಲಿಲ್ಲ. ನಿಮ್ಮ ಹತ್ರ ಬಂದ್ಮೇಲೆ ನೀವು ಅವಾಗಿಂದ ನೀವು 36 ವರ್ಷದಿಂದ ಅಂಗಡಿ ನಡ್ತಾ ಇದ್ದೀರಾ, ನಾವು ಬರ್ತಾ ಇದ್ದೀವಿ. ಬಟ್ ನಿಮ್ಮ ಹತ್ರ ಗುಡ್ಡೆ ಮಾಂಸ ಸಿಗುತ್ತೆ ಅಂತ ನಮ್ಗೆ ಗೊತ್ತಿಲ್ಲ. ಇವಾಗ ಸಿಗ್ತಾ ಇದೆ ಅಂತ ತಗೊಂಡೋಗಿ ತಿಂದಿದ್ದೀವಿ, ಚೆನ್ನಾಗಿದೆ. ನಾವು ಅಕ್ಕಪಕ್ಕ ಹೇಳಿದ್ರೆ ಅವ್ರು ಬರ್ತಾ ಇದ್ರು, ನಮ್ಗೂ ಅದೇ ತರ ಒಳ್ಳೆ ವ್ಯಾಪಾರ ಆಗ್ತಾ ಐತೆ. ಬೆಳಗ್ಗೆಯಿಂದ ಫುಲ್ ರಶ್ ಇತ್ತು. ನಾವು ಬೆಳಗ್ಗೆ 5 ಗಂಟೆಗೆ ನಾವು ಅಂಗಡಿ ಓಪನ್ ಮಾಡಿದ್ದು, ರಶ್ ಇತ್ತು. ಇವಾಗ ಗಂಟನು ಗುಡ್ಡೆ ಮಾಂಸ ಇರ್ತದೆ. ಅದು ಮಂಗಳವಾರ, ಭಾನುವಾರ, ಬುಧವಾರ 3 ದಿವಸ ಗುಡ್ಡೆ ಮಾಂಸ ಸಿಗುತ್ತೆ. ಅದರಲ್ಲಿ ಗುಡ್ಡೆ ಮಾಂಸ ಬಂದು 600 ರೂಪಾಯಿ, ಮೇಕೆ ಮಾಂಸ ಬಂದು 750 ರೂಪಾಯಿ, ವಾತ ಟಗರು ಬಂದು ನಿಮ್ಗೆ 840 ರೂಪಾಯಿ. ಈ ತರ ನಾವು ವೆರೈಟಿ ವೆರೈಟಿ ಮಾಂಸ ಮಾಡ್ತಾ ಇದ್ದೀವಿ. ಅದರಲ್ಲಿ
ಏನೆಲ್ಲ ಇರುತ್ತೆ ಸರ್ ಗುಡ್ಡೆ ಮಾಂಸ?
ಗುಡ್ಡೆ ಮಾಂಸದಲ್ಲಿ 700 ಗ್ರಾಮು ಮಟನ್ ಇರುತ್ತೆ, 150 ಗ್ರಾಮು ತಲೆ ಮಟನ್ ಇರ್ತದೆ, 150 ಗ್ರಾಮು ಬೋಟಿ ಇರುತ್ತೆ. ಅದು ಅಷ್ಟೇ ಇರೋದು ನಿಮ್ಗೆ. ಅದರಲ್ಲಿ
ಇವತ್ತು ಅಮಾವಾಸ್ಯೆ ಹಬ್ಬದ ಪ್ರಯುಕ್ತ ಎಷ್ಟು ಮರಿ ಕಟ್ ಮಾಡಿದ್ದೀರಾ, ಎಷ್ಟು ತನಕ ಓಪನ್ ಇದೆ?
ಸರ್, ಬೆಳಿಗ್ಗೆ ರಾತ್ರಿ 2 ಗಂಟೆ ನಾವು ಮರಿ ಕೆಲಸ ಸ್ಟಾರ್ಟ್ ಮಾಡಿದ್ದು.
2 ಗಂಟೆಗೆ ಮಾಡಿದ್ದೀರಾ?
2 ಗಂಟೆಗೆ ಸ್ಟಾರ್ಟ್ ಮಾಡಿದ್ದು. ಇವಾಗ 5 ಗಂಟೆ ಅಂಗಡಿ ಓಪನ್ ಮಾಡಿ 5 ಗಂಟೆಯಿಂದ ನಾವು ಮಟನ್ ಕೊಡ್ತಾನೆ ಇದ್ದೀವಿ. ಮತ್ತೆ ಇವಾಗ ನಾವು ಒಂದು 53 ಮರಿ ಕುಯ್ದಿದ್ದೀವಿ.
53.
ಸಾಯಂಕಾಲ ಅಷ್ಟೇ ಇನ್ನೊಂದು 7, 8, 9, 10 ಕುಯ್ತೀವಿ ಗಿರಾಕಿ ರೆಸ್ಪಾನ್ಸ್ಗೆ. ಆದ್ರೆ ನಮ್ಗೆ ಪರವಾಗಿಲ್ಲ, ಗಿರಾಕಿ ಎಲ್ಲ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಹಳೆ ಅಂಗಡಿನೇ. ಹೋದ್ಸಲಿ ನಾವು ಯೂಟ್ಯೂಬ್ ಅಲ್ಲಿ ಬಿಟ್ಟಾಗ ನೀವು ನೋಡಿದೀರಾ, ಅದೇ ತರ ಮಾಲೆ, ಅದೇ ಒಳ್ಳೆ ಮಾಲೆ, ನಾಟಿ ಮರಿನೇ, ಒಳ್ಳೆ ಚೆನ್ನಾಗಿ ಮಟನೇ ಕೊಡ್ತೀವಿ.
ಆಮೇಲೆ ಬೋಟಿ ಇದು ತಲೆ ಕಾಲಿಗೆಲ್ಲ ಹೆಂಗ್ ಪ್ರೈಸ್ ಇದೆ?
ತಲೆ ಮಟನ್ ಬಂದು ಕೆಜಿ 350 ರೂಪಾಯಿ, ನಾಲ್ಕು ಕಾಲು 350 ರೂಪಾಯಿ. ಅದು
ಮರಿಗಳೆಲ್ಲ ಎಲ್ಲಿಂದ ತರ್ತೀರಾ?
ನಾವು ಚನ್ನಪಟ್ಟಣ, ರಾಮನಗರ, ಮಾಗಡಿ, ಅಕ್ಕಿರಾಂಪುರ, ಕನಕಪುರ, ಮದ್ದೂರು ಈ ಸುತ್ತಲೇ ನಾವೆಲ್ಲ ಬರೀ ನಾಟಿ ಮರಿ ಪರ್ಚೇಸ್ ಮಾಡೋದು. ನಾವು ಬರೀ ಎಲ್ಲ ನಾಟಿ ಮರಿಗಳೇ ನಮ್ಮವೆಲ್ಲ, ಬೇರೆ ಬಿಟ್ಟಿಲ್ಲ. ಯಾಕಂದ್ರೆ ನಾವು ಅವತ್ತಿಂದ ಏನು ಮಾಡ್ಕೊಂಡ್ ಬಂದಿದ್ದೋ ಅವತ್ತಲ್ಲೇ ಮಾಡ್ಕೊಂಡ್ ಬರ್ತಾ ಇದೀವಿ, ಬೇರೆ ನಾವೆಲ್ಲ ಹೋಗಲ್ಲ. ಕಸ್ಟಮರ್ ಹಂಗೆ ಹೇಳ್ತಾರೆ, ಮೇಡಮ್ ಚೆನ್ನಾಗಿದೆ ಅಂತ ಹೇಳ್ತಾರೆ. ತಗೊಂಡ್ರೆ ನನಗೆ ಬಹಳ ಸಂತೋಷ ಆಗ್ತಾ ಇದೆ ನಮ್ಗೆ, ಚೆನ್ನಾಗಿದೆ.
ನಿಮ್ ಕಸ್ಟಮರ್ ಎಲ್ಲಿಂದೆಲ್ಲ ಬರ್ತಾರೆ?
ಸರ್, ನಮ್ದು ತಾವರೆಗೆರೆಯಿಂದ ಬರ್ತಾರೆ, ರಾಮಳ್ಳಿಯಿಂದ ಹೆಚ್ಚು ಕಮ್ಮಿ ಅಲ್ಲಿ ರಾಮಳ್ಳಿಯಿಂದ ಒಂದು 4-5 ಅಂಗಡಿ ಇದಾವೆ. ಅದನ್ನ ಬಿಟ್ಟು ನೀವು ಬೆಳಿಗ್ಗೆ ಹೆಚ್ಚು ಕಮ್ಮಿ ಒಂದು 20-25 ಕೆಜಿ ಮಟನ್
ಸುಮಾರು ಜನ ರಾಮೋಳಿಂದಲೇ ಬಂದಿದ್ದಾರೆ.
ಆ ರಾಮಳ್ಳಿಯಿಂದಲೇ ಬಂದು ಬೆಳಗ್ಗೆ ತೊಗೊಂಡೋದ್ರಲ್ಲ, ಒಂದು 25 ಕೆಜಿ ಮಟನ್ ತೊಗೊಂಡೋದ್ರಲ್ಲ, ಒಂದು 7-8 ಜನ ಬಂದಿದ್ರು ಗ್ಯಾಂಗ್ ಕಾರಲ್ಲಿ ಎಲ್ಲ ಬಂದು ತೊಗೊಂಡೋದ್ರು. ಆ ಕಡೆ ಆಮೇಲೆ ಈ ಕಡೆ ಸುತ್ತಮುತ್ತ ನಮ್ಮ ಹಳ್ಳಿ ಕಡೆ ಏನಿದೆಯೋ ಆ ಕಡೆ ಎಲ್ಲ ಬಂದು ತೊಗೊಂಡೋಗಿದ್ದಾರೆ ಮಟನ್. ತುಂಬಾ ಜನ ಇದಕ್ಕಿಂತ ಮುಂಚೆ ನಾವು ನಮ್ಮ ಹತ್ರ ಬಂದು ತೊಗೊಂಡೋಗಿದ್ದಾರೆ. ಇವಾಗ ಗುಡ್ಡೆ ಮಾಂಸ ಆದಾಗಿಂದ ಅವರು ಸ್ವಲ್ಪ ಖುಷಿ ಆಗಿದೆ, ಓ ಎಲ್ಲೂ ಪರಲ್ಲಪ್ಪ ಹಳ್ಳಿ ಕಡೆ ಗುಡ್ಡೆ ಮಾಂಸ ಸಿಗುತ್ತೆ ಅಂದ್ಬಿಟ್ಟು ಅಂತ ನಮ್ಗೆ ಅಷ್ಟೇ ಸಂತೋಷ ಇದೆ ಕೊಡ್ತಾ ಇದ್ದೀವಿ.
Okay sir, thank you.
Okay,
Sir, ಇದು ಅಡ್ರೆಸ್ ತಿಳ್ಕೊಡಿ ಇದು ನಿಮ್ಮ ಶಾಪ್.
ಇದು ಲಕ್ಕಿ ಮಟನ್ ಸ್ಟಾಲ್, Kengeri Upanagara, last bus stop, Wadigerehalli, south ಹೋಳಿಗೆ ಮನೆ ಆಪೋಸಿಟ್ ಅದು ಈ ಅಡ್ರೆಸ್. ಈ ಕಡೆಯಿಂದ ರೈಲ್ವೆ ಸ್ಟೇಷನ್ ಈ ಕಡೆಯಿಂದ ಬಂದ್ರೆ, ಸಿರ್ಕೆಯಿಂದ ಬಂದ್ರೆ ಈಗ ರೋಡ್ ಇದೆ, ರೈಲ್ವೆ ಸ್ಟೇಷನ್ ಕಡೆಯಿಂದ ಬಂದ್ರೆ ರೋಡ್ ಇದೆ, ಎರಡು ಕಡೆ ರೋಡ್ ಇದೆ.
ಕೊಳಗೇರಹಳ್ಳಿ bus stop.
Last bus stand.
Sir ನಮಸ್ತೆ.
ಸರ್ ನಮಸ್ತೆ.
ಹೇಳಿ ಸರ್, ನೀವು ಎಷ್ಟು ವರ್ಷದಿಂದ ಇಲ್ಲಿ ಅಂಗಡಿಗೆ ಬರ್ತೀರಾ? ಯಾವ ತರ ಒಂದು ಮಟನ್ ಸಿಗುತ್ತೆ?
ಸರ್, ಸುಮಾರು ಒಂದು 15-20 ವರ್ಷದಿಂದ ಬರ್ತಾ ಇದೀವಿ.
ಓಕೆ.
ಇಲ್ಲಿ ಸಿಗೋ ತರ ಮಟನ್ ನಾವು ಬೇರೆ ಕಡೆ ಎಲ್ಲೂ ಸಿಗೋದಿಲ್ಲ.
ಓಕೆ.
ಪ್ರತಿ ಸಂಡೇ ಬಂದು ಇಲ್ಲಿ ತಗೊಂಡ್ ಹೋಗ್ತೀವಿ. ಇವತ್ತು ಪಿತೃಪಕ್ಷ ಇರೋದ್ರಿಂದ, ಭಾನುವಾರ ಆಗಿರೋದ್ರಿಂದ ಒಂದು ಮನೆಗೆ ಒಂದು 10 ಕೆಜಿ ತಗೊಂಡ್ ಹೋಗ್ತಾ
ಭಾನುವಾರ.
10 ಕೆಜಿ ತಗೊಂಡು ಹೋಗ್ತಾ ಇದ್ದೀರಾ?
ಇದೀವಿ. 10 ಕೆಜಿ ತಗೊಂಡ್ ಹೋಗ್ತಾ ಇದೀವಿ.
ಹೇಳಿ.
ಮತ್ತೆ ಈಗ ಸಪರೇಟ್ ಆಗಿ ಒಂದು ಗುಡ್ಡೆ ಮಾಂಸ ತರ ಬೇರೆ ಮಾಡಿದ್ದಾರೆ. ತುಂಬಾ ಟೇಸ್ಟಿಯಾಗಿ ಇರುತ್ತೆ ಸರ್, ತುಂಬಾ ಚೆನ್ನಾಗಿ ಕೊಡ್ತಾರೆ ಇಲ್ಲಿ.
ಓಕೆ. ಗುಡ್ಡೆ ಮಾಂಸ ಟ್ರೈ ಮಾಡಿದೀರಾ ನೀವು?
ಟ್ರೈ ಮಾಡಿದೀವಿ, ತುಂಬಾ ಚೆನ್ನಾಗಿರುತ್ತೆ.
ತುಂಬಾ ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. ಮನೇಲೆಲ್ಲ ಅಕ್ಸೆಪ್ಟ್ ಮಾಡಿದಾರಾ?
ಹೌದು ಹೌದು ಹೌದು. 15ರಿಂದ 20 ವರ್ಷದಿಂದ ಬರ್ತಾ ಇದೀವಿ ಅಂದ್ರೆ ನೀವೇ ಅರ್ಥ ಮಾಡ್ಕೊ.
ಅದ್ರಿಂದನೇ ಎಲ್ಲ ಬಿಟ್ಟು ನಾವು ರಾಮಣ್ಣ ಇಲ್ಲಿಂದ ಬಂದು ಒಂದು 6-7 ಕಿಲೋಮೀಟರ್ ಆಗುತ್ತೆ.
ಓಕೆ.
ಅಲ್ಲಿಂದ ಬಂದು ಇಲ್ಲಿ ತಗೊಂಡೋಗೋದು.
ಅಲ್ಲಿಂದ ಬರ್ತೀರಾ?
ಹೌದೌದು.
15, 20, ಒಂದು 20 ವರ್ಷನೇ ಆಗಿದೆ ಸರ್.
ಓಕೆ.
ಅವಾಗಿಂದ ಇಲ್ಲಿ ಬಂದು ತಗೊಂಡೋಗ್ತಾ ಇದ್ದೀವಿ.
ಓಕೆ. ಈಗ ಮನೇಲಿ ನಿಮ್ಮ ಬೇರೆ ಕಡೆ ಮಟನ್ ತಂದ್ರೆ ಅವ್ರು ಹೋಗ್ತಾರಾ ಯಾವ ತರ?
ಒಪ್ಪಲ್ಲ ಸರ್,
ಇಲ್ಲ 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 ಇಲ್ಲ, ಅದಕ್ಕೋಸ್ಕರ.
ಓಕೆ.
ಚಿಕ್ಕ ಮಕ್ಕಳು ಮುಟ್ಟಲ್ಲ ಅದು.
ಓಕೆ.
ಅದಕ್ಕೋಸ್ಕರ ಟೇಸ್ಟಿಯಾಗಿ ನಾಟಿ ಮರಿ ಚೆನ್ನಾಗಿರೋದು ಕೊಡ್ತಾರೆ, ಬಂದು ತಗೊಂಡೋಗ್ತಾ ಇದ್ದೀವಿ.
ಹಾ ಹಾ ಓಕೆ. ಈ ಗುಡ್ಡೆ ಮಾಂಸದಲ್ಲಿ ಎಷ್ಟು ಮಟನ್ ಇರುತ್ತೆ, ಯಾವ ತರ ಬೇರೆ ಪಾರ್ಟ್ ಎಲ್ಲ ಯಾವ ತರ? ಓಕೆ. ಓಕೆ, ನೀವು ಟ್ರೈ ಮಾಡ್ತೀರಾ?
ಹೌದು, ತಗೊಂಡೋಗಿದ್ದೀವಿ.
ಓಕೆ.
ಸರ್ ಹೇಳಿ ಸರ್, ಇದು ಹೊರಗಡೆ ಈಗ ದೊಡ್ಡದಾಗಿ ಮಾಡಿರುವಂತದ್ದು ಏನು ಸಪರೇಟ್ ಆಗಿ ಗುಡ್ಡೆ ಮಾಂಸ ಕೊಡ್ತಾ ಇದ್ದೀರಾ, ಯಾವ ರೀತಿ ಇದು?
ಹೌದು ಸರ್, ಪ್ರತಿ ಭಾನುವಾರ, ಮಂಗಳವಾರ, ಬುಧವಾರ, ಶುಕ್ರವಾರ 4 ದಿವಸ ಗುಡ್ಡೆ ಮಾಂಸ ಸಿಗ್ತದೆ.
ಓಕೆ.
ಪರ್ಮನೆಂಟ್. ಮೇಕೆ ಮಾಂಸ 750 ರೂಪಾಯಿ ಕೆಜಿ, ಗುಡ್ಡೆ ಮಾಂಸ 600 ರೂಪಾಯಿ ಕೆಜಿ, ವಾತ ಟಗರು ತಗೊಂಡ್ರೆ 840 ರೂಪಾಯಿ ಕೆಜಿ.
ಓಕೆ, ಏನೆಲ್ಲ ಇರ್ತದೆ ಈಗ ಗುಡ್ಡೆ ಮಾಂಸ?
ಗುಡ್ಡೆ ಮಾಂಸ ಆದ್ರೆ ನಿಮ್ಗೆ 600 ಗ್ರಾಮ್ ಮಟನ್ ಬರ್ತದೆ, 200 ಗ್ರಾಮ್ ಬೋಟಿ, 200 ಗ್ರಾಮ್ ತಲೆ ಮಾಂಸ ಬರ್ತದೆ.
ತಲೆ ಮಾಂಸ ಬರ್ತದೆ.
ಕಾಲೆಲ್ಲ ಸೇರಿ.
ಈಗ ಮೊದ್ಲೇ ಇರ್ಲಿಲ್ಲ, ಈಗ ಯಾವ ತರ ಒಂದು ಗುಡ್ಡೆ ಮಾಂಸ ಮಾಡಿದ್ದೀರಾ?
ತುಂಬಾ ಜನ ಕಸ್ಟಮರ್ಗಳು ಇದು ರಿಕ್ವೆಸ್ಟ್ ಮಾಡ್ತಾ ಇದ್ರು, ಮಾಡಿ ಮಾಡಿ ಅಂತ. ಅದಕ್ಕೆ ಅದಕ್ಕೋಸ್ಕರ ಶುರು ಮಾಡಿದ್ವಿ ಸರ್.
ಓಕೆ, ಚೆನ್ನಾಗಿ ರನ್ನಿಂಗ್ ಇದೆಯಾ ಯಾವ ತರ?
ಪರವಾಗಿಲ್ಲ ಸರ್, ನಡೀತಾ ಇದೆ.
Okay okay, thank you. ಇದೇ ಮಟನ್ ಸರ್ ಇದು? ಮೇಕೆದ ಇದು ಟಗರದ? ಟಗರದು. ಇದು ಕಟ್ ಮಾಡ್ತಾ ಇರೋದು ದೊಮ್ಮೆ ಇದು. ದೊಮ್ಮೆ ಇದು. ಗುಡ್ಡೆ ಮಾಂಸಕ್ಕೆ ಇದೆಲ್ಲ ಬರ್ತದಾ? ಹಾ.
607702870. 1.5.
ನೋಡಿ, ಈಗ ಆಕ್ಚುಲಿ ಹಬ್ಬ ಮತ್ತೆ ಒಂದು ಸಂಡೇ ಆಗಿರೋದು ಕೂಡ ಜನಗಳೆಲ್ಲ ತುಂಬಾ ರಶ್ ಆಗಿರುವಂತದ್ದು. ಮೊದಲು ಆಕ್ಚುಲಿ ಇಲ್ಲಿ ಒಂದು ಏನು ಗುಡ್ಡೆ ಮಾಂಸ ಇರ್ಲಿಲ್ಲ. ಸೊ ಈಗ ಹೊಸದಾಗಿ ಸ್ಟಾರ್ಟ್ ಮಾಡಿರುವಂತದ್ದು. 600 ರೂಪಾಯಿ ಒಂದು ಗುಡ್ಡೆ ಮಾಂಸ ಸಿಗುತ್ತೆ ನಿಮ್ಗೆ. ಅದೇ 750 ರೂಪಾಯಿಗೆ ನಿಮ್ಗೆ ನಾರ್ಮಲ್ ಮಟನ್ ಸಿಗುತ್ತೆ. ಹಾಗೇನೆ ಬೋಟಿ ಇರ್ಬೋದು, ನಿಮ್ಗೆ ತಲೆಕಾಲು ಇರ್ಬೋದು, ಎಲ್ಲವೂ ಕೂಡ ಒಂದು ಒಳ್ಳೆಯ ಪ್ರೈಸ್ ಅಲ್ಲಿ ಸಿಗುವಂತದ್ದು.
1, 2, 3, 100 ರೂಪಾಯಿ ಬಿಲ್.
ಇನ್ನ ಕೊಟ್ರೆ ಸರಿ.
2 ಸಲ್ಲಿ
ಮುಕ್ಕಾಲ್ ಅರ್ಧ ಕೆಜಿ ನಮ್ದು ಸರ್.
2 ಸಲ್ಲಿ 2, 3, 3.5.
ನೋಡಿ, ಲೆಕ್ಕ ಹಾಕ್ಬೇಕು ಕ್ಲೀನಾಗಿ.
ಸರಿನಾ?
ನಿಮ್ದು ಅರ್ಧ ಕೆಜಿ.
ಇಸ್ಕೊಳ್ಳಿ, ಇಸ್ಕೊಳ್ಳಿ.
ಐತೆ ಐತೆ.
ಇಲ್ಲ ನೀವು ಮಟನ್ ಕಟ್ ಮಾಡಿಲ್ಲ, ಮಟನ್ಗೆ ಹಾಕಿಲ್ಲ.
ಹೌದು.
ನಮ್ಮ ಬಾವು ಬಂದಿದ್ದ.
ಇಲ್ಲ, ಬಂದಿಲ್ಲ.
ಬೋಟಿ ಏನ್ ಹೇಳಿದ್ರೆ?
ಲಿಸ್ಟ್ ಮಾಡಿದ್ರೆ ಯಾವುದೇ ಇಲ್ಲ. ನೀವೇನ್ ಬರ್ಬೋದಾಗ
ನಮಸ್ತೆ. ಹೇಳಿ ಸರ್, ನೀವು ಎಷ್ಟು ವರ್ಷದಿಂದ ಬರ್ತೀರಾ? ಇಲ್ಲಿ ಯಾವ ತರ ಒಂದು ಮಟನ್ ಸಿಗುತ್ತೆ?
ನಾವಿಲ್ಲಿ ಒಂದು 5-6 ವರ್ಷದಿಂದ ಬರ್ತಾ ಇದ್ದೀವಿ.
ಓಕೆ, ಆ ಮಟನ್ ಅಲ್ಲಿ ಯಾವ ತರ ಇರುತ್ತೆ ಹೇಳಿ.
ಮಟನ್ ಚೆನ್ನಾಗಿರುತ್ತೆ. ಮಟನ್ ಚೆನ್ನಾಗಿರುತ್ತೆ. ಮತ್ತೆ ನಮ್ಗೆ ಹಬ್ಬಕ್ಕೆ ಮತ್ತೆ ಇದಕ್ಕೆಲ್ಲ ಏಳು ತರ ಮಟನ್ ಕೊಡ್ತಾರೆ, ಏನು ತೊಂದ್ರೆ ಇಲ್ಲ.
ಓಕೆ, ನೀವು ಏನು ಹಬ್ಬದ ಎಷ್ಟು ಕೆಜಿ ಮಟನ್ ತಗೋತಾ ಇದ್ದೀರಾ? ನೀವು ಹಬ್ಬಕ್ಕೆ ಎಷ್ಟು ಮಟನ್ ತಗೋತಾ ಇದ್ದೀರಾ ಈಗ?
ನಾವು 4 ಕೆಜಿ.
4 ಕೆಜಿ ತಗೋತಾ ಇದ್ದೀರಾ?
4 ಕೆಜಿ, 4 ಕೆಜಿ ಇದಾಕ್ಬಿಡಿ.
ಓಕೆ, ನೀವು ಯಾವ್ದು ಕೇಳ್ತೀರಾ ಮಟನ್ ಕೊಡ್ತಾರೆ?
ಕೊಡ್ತಾರೆ. ಅದೇ.
ಸ್ನೇಹಿತರೆ, ನೋಡಿದ್ರಿ ಅಲ್ವಾ? ನೀವೇನಾದರೂ ಮೊದಲನೇ ವಿಡಿಯೋ ನೋಡಿ ಹೋಗಿ ಏನಾದರೂ ಮಟನ್ ತಗೊಂಡಿದ್ರೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಮತ್ತು ಏನಾದರೂ ನಿಮಗೆ ಗುಡ್ಡೆ ಮಾಂಸ ಬೇಕು ಅಂತಂದರೆ ಈ ಒಂದು ಶಾಪಲ್ಲಿ ನಾಟಿ ಮಾಂಸದ ಒಂದು ಗುಡ್ಡೆ ಮಾಂಸ ಕೂಡ ಸಿಗುತ್ತೆ. ಸೊ ಅದಕ್ಕಾಗಿ ಈ ಒಂದು ವಿಡಿಯೋ ಮಾಡಿರೋದು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಒಳ್ಳೆಯ ವಿಡಿಯೋಂದಿಗೆ. Once again thanks for watching. Take care, bye.